ಸ್ನೇಹಿತರೆ ಎಲ್ಲರಿಗೂ welcome back ನನ್ನ Madilu farms YouTube ಚಾನಲಿಗೆ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಡಿವಾರ್ಮಿಂಗ್ ಬಗ್ಗೆ ಹೇಳಿದ್ದೆ, ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. I think ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ವ್ಲಾಗು. ಚೆನ್ನಾಗಿ ರೆಸ್ಪಾಂಡ್ ಕೂಡ ಬಂದಿದೆ. ಬಟ್ ಇವತ್ತಿನ ಏನು ಮ್ಯಾಟ್ರು ಅಂದರೆ ತಮ್ಲೈನ್ ನೋಡಿ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ನಮ್ಮ ಬ್ಲ್ಯಾಕಿ ಮೀನ್ಸ್ ನಮ್ಮ ಮೊದಲನೇ ಕೋಳಿ ಕಾವಿ ಕೂರಿಸಿದ್ವಿ. ಅದು ಇವತ್ತಿಗೆ 21 ದಿನ ಆಗಿದೆ. 21 ದಿನದ ಸ್ಪೆಷಲ್ ಏನು ಹೇಳಿ, ಮರಿ ಮಾಡಿದೆ. ಮರಿ ಮಾಡಿರೋದಕ್ಕೊಂದು ಕ್ಲೂ ಏನು ಹೇಳಿ, ಇಲ್ಲಿ ನೋಡಿ, ಸಿಪ್ಪೆ ಹೊರಗಡೆ ಬಿಸಾಕೈತೆ ನಮ್ಮ ಕೋಳಿ. ಇದೇ ನಮ್ಮ ಇವಾಗ ಮರಿ ಮಾಡಿರೋ ಕೋಳಿ. ಫಸ್ಟ್ನೇ ಮರಿ I think ಹೊರಗಡೆ ಬಂದಿದೆ. ಎಲ್ಲ ಸಿಪ್ಪೆ ಬಿಸಾಕಿಲ್ಲ, ಒಂದೇ ಒಂದು ಬಿಸಾಕೈತೆ. ಇದು ಬಂದು ನಮ್ಮ ಕೋಳಿ, ಸ್ವೀಟ್ ಕೋಳಿ, ಏನು ಕಚ್ಚೋದಿಲ್ಲ ಏನಿಲ್ಲ, ಬರೀ ಸೌಂಡ್ ಅಷ್ಟೇ. ಮರಿ ಕುಯ್ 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 ಅಂತೈತೆ, ನೋಡೋಣ ತಡ್ರಿ. ಬ್ಲ್ಯಾಕ್ ಕಲರ್ ಐತೆ, ಅದು ಕೂಡ ಹೆಲ್ತಿಯಾಗೈತೆ ಚೆನ್ನಾಗೆ. ಇನ್ನೆಲ್ಲ ಕೋಳಿಗಳು ಸ್ವಲ್ಪ ಕುಕ್ಕಿದೆ ಮರಿ ಹೊರಗಡೆ ಬರುತ್ತೆ. ಈಗ ಸದ್ಯಕ್ಕೆ ಇರಲಿ, ಡಿಸ್ಟರ್ಬ್ ಮಾಡೋದು ಬೇಡ. ಇವತ್ತಿಂದು ಖುಷಿ, ಹೆವಿ ಖುಷಿ ಆಯ್ತಾಯ್ತು ನನಗಂತೂ. ಲಾಸ್ಟ್ ಮಂಗಳವಾರ ಅಲ್ಲ ಏನೋ ಕೂರಿಸಿದೆ ಅನ್ಸುತ್ತೆ ನೋಡಿ. ಈ ಮಂಗಳವಾರ ಕರೆಕ್ಟಾಗೆ ಒಂದು ಮರಿ, ಅದು ನೋಡಿ ಹೆಂಗೆ ಸಿಪ್ಪೆ ಓಪನ್ ಹಾಕೊಂಡು ಬಂದೈತೆ. ಇನ್ನೊಂದೇನು ಅಂದರೆ ಇದನ್ನು ಬಿಸಾಕ್ಬೇಡಿ, ಇದು ಒಳ್ಳೆ ಪ್ರೋಟೀನು, ಕೋಳಿಗಳು ತಿಂತವೆ ನೋಡಿ. ಇನ್ನೂ ಹಾಕ್ತಿದ್ದಂಗೆ ಬಿಡ್ತಾ ಇಲ್ಲ. ಕೋಳಿಗಳಿಗೆ ಹೆವಿ ಪ್ರೋಟೀನ್ ವಿಟಮಿನ್ ಸಿಗುತ್ತೆ ಅದರಲ್ಲಿ. ಕೋಳಿಗಳಿಗೆ ಮರಿ ಮಾಡಿರೋದು ಏನಾದ್ರು ಇತ್ತು ಅಂದರೆ ಹಾಕಿ. ಇವತ್ತಿಂದ ಗುಡ್ ನ್ಯೂಸ್ ಏನು ಅಂದರೆ ಸ್ನೇಹಿತರೆ, ನಮ್ಮ ಕೋಳಿ ಫಸ್ಟ್ ಟೈಮ್ ನಮ್ಮ ಫಾರ್ಮಲ್ಲಿ ಒಂದು ಪ್ರಾಣಿ ಆಗಲಿ ಪಕ್ಷಿ ಆಗಲಿ ತಂದೇ ಇರಲಿಲ್ಲ ಇಷ್ಟು ಇತಿಹಾಸದಲ್ಲಿ. ನಾನು ಹುಟ್ದಾಗ್ಲಿಂದನೂ ನಮ್ಮ ಮನೆ ಏನು ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಏನೂ ಸಾಕಿರಲಿಲ್ಲ. ಒಂದು ಅಕ್ವೇರಿಯಂ ಒಂದು ಫಿಶ್ ಒಂದು ಸಾಕಿದ್ವಿ ಅಷ್ಟೇ. ಬಟ್ ಇದೇ ಫಸ್ಟ್ ಟೈಮ್ ನಮ್ಮ ಕೋಳಿ ತಂದು ಫಸ್ಟ್ ಮರಿ ಮಾಡಿಸಿದ್ದೀನಿ. ಇದಕ್ಕೆ ಹೆವಿ ಫುಲ್ಲು ನನಗಂತೂ ಖುಷಿ ಅಂದರೆ ಖುಷಿ ಆಯ್ತೈತೆ. ನೋಡೋಣ, ಫುಲ್ ಮರಿ ಆಗೋವರೆಗೂ ತೋರಿಸ್ತೀನಿ, ವೆಯ್ಟ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ, ಫುಲ್ಲು ಸಖತ್ತಾಗಿರುತ್ತೆ. ಪಾಪ ನನಗಂತೂ ಹೆವಿ ಖುಷಿ ಆಗೋಗ್ಬಿಟ್ಟೈತೆ, ಯಾಕಂದರೆ ಫಸ್ಟ್ ಮರಿ ಅಲ್ವಾ, ನಮ್ಮ ಫಾರ್ಮಲ್ಲಿ ಫಸ್ಟ್ನೇದು ಮಾಡಿರೋದು ಅಂದರೆ ಎಷ್ಟು ಎಕ್ಸೈಟ್ಮೆಂಟ್ ಅಂತೂ ಹೇಳೋಕ್ಕಾಯ್ತಾ ಇಲ್ಲ. ನೋಡೋಣ ತಡೀರಿ. ಈ ಟೋಟಲ್ 15 ಮೊಟ್ಟೆ ಇಕ್ಕಿದೆ. ಬಟ್ ಒಂದು ಮೊಟ್ಟೆಲಿ ಅದರಲ್ಲಿ ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ಈಗ ಒಂದು ಕೋಳಿ ಜೊತೆ ಅದು ಡೇಟಿಂಗ್ ಮಾಡ್ತಿತ್ತು ಅಂದರೆ ಇನ್ನೊಂದು ಕೋಳಿ ಬಂದು ಅದಕ್ಕೆ ಏನಾದ್ರು ಕ್ರಾಸಿಂಗ್ ಆಯಿತು ಅಂದರೆ ಆ ಮೊಟ್ಟೆ ಮರಿ ಮಾಡಲ್ಲ. ಅದು ಯಾವಾಗ್ಲೂ ಜಸ್ಟ್ ಆಮ್ಲೆಟಿಗೆ ಅಷ್ಟೇ ಉಪಯೋಗ ಇರುತ್ತೆ. ಎಲ್ಲ ಪ್ರೋಟೀನ್ ವಿಟಮಿನ್ ಇರುತ್ತೆ, ಬಟ್ ಕೋಳಿ ಮರಿ ಆಗೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಆ ರೀಸನ್ನಿಂದ ಆ ಮೊಟ್ಟೆನ ತೆಗ್ದಿದೆ. ಅದು ಟಾರ್ಚ್ ಇಟ್ಟು ನೋಡಿದ್ರೆ ಸ್ವಲ್ಪ ದಿನ ಒಂದು 5 ಡೇಸ್ 10 ಡೇಸ್ ಆದಮೇಲೆ ಅದರೊಳಗಡೆ ಏನು ಏನು ಪ್ರೊಸೆಸ್ ಆಗಿರೋದಿಲ್ಲ ಮರಿಗೆ.
ನೋಡಿ ಮೊಟ್ಟೆಗೆಲ್ಲ ಕಿತ್ತಾಡ್ಕೊಂಡು ನೋಡಿ, ಅಯ್ಯೋ ಹೊಡೆದಾಟ ನಡೀತೈತೆ ನೋಡಿ. ಅಲ್ಲೊಂದು ಆ ಕೋಳಿ ಹೊತ್ಕೊಂಡು ಹೋಯ್ತೈತೆ, ಇಲ್ಲಿ ಈ ಕೋಳಿ ಹೊತ್ಕೊಂಡು ಹೋಯ್ತೈತೆ ನೋಡಿ. ಅಲ್ಲಿ ನೋಡಿ, ಆ ಕೋಳಿ ಇಲ್ಲಿಂದ ಎಲ್ಲಿಗೆ ಎತ್ಕೊಂಡು ಹೋಯ್ತು. ಈ ಕೋಳಿ ಹೆವಿ ಪ್ರೋಟೀನ್ ವಿಟಮಿನ್ ಇರುತ್ತೆ. ಯಾರಾದರೂ ಕಾವಿ ಕೂರಿಸಿ ಮೊಟ್ಟೆ ಆಗಿರೋ ಸಿಪ್ಪೆ ಬಿಸಾಕೋಕೆ ಹೋಗ್ಬಿಡಿ, ಕೋಳಿಗಳಿಗೆ ಹಾಕಿ ಬೇರೆ ಬೇರೆ ಕೋಳಿಗೆ ಉಪಯೋಗ ಆಗುತ್ತೆ. ಎಲ್ಲ ಮರಿ ಎಷ್ಟು 14 ಮರಿಲಿ ಎಷ್ಟಾಗುತ್ತೆ ಅಂತ ನೋಡೋಣ. ಫಸ್ಟ್ ಟೈಮ್ ಕೂರಿಸಿರೋದು, ವೆಯ್ಟ್ ಮಾಡಿ.